ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ ನೋಡ್ರಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ಬಟ್ಟೆ ಎಲ್ಲ ತೊಳೆದಾಕಿ ಬಂದೀನಿ. ಈಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ, ಬರ್ರಿ ಏನು ಮಾಡ್ತೀನಿ ನೋಡೋಣ.
ಈಗ ಕಾಳು ಮಾಡ್ತ ನೋಡ್ರಿ. ಕಾಳು, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ರೊಟ್ಟಿ ಮಾಡಬೇಕು. ಇನ್ನೂ ಏನು ಅಡುಗೆ ನಾನೇನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನು ಮ್ಯಾಗ ಮಾಡಬೇಕು. ಮೆಣ್ಸಿನ್ಕಾಯಿ ಹುರಿಯೋಕೆ ಈ ಪಾತ್ರೆ ತೊಗೊಂತನು, ಕಾಳು ಮಾಡೋಕೆ ಈ ಪಾತ್ರೆ ತೊಗೊಂತನು. ಇವಷ್ಟು ಸಾಮಾನು ಬೇಕ್ರಿ. ಈಗ ಎಲ್ಲ ತೊಗೊಂಡಿಟ್ಟಿನಿ ಆಗಲೇ ತೆಳಗೆ. ಅರ್ಬಿ ತೊಳೆದು ಹಾಕಿದ್ವಿ, ಮಸಿ ಅರ್ಬಿ ತಂದೀನಿ. ಇಲ್ಲೇ ಅಕ್ಕಿನೂ ತೊಳೆದಿಟ್ಟೀನಿ, ಇದನ್ನು ತೊಗೊಂಬಿಡ್ತೀನಿ ತೆಳಗೆ. ಸ್ವಲ್ಪ ಮಿಕ್ಸರ್ ಇಡ್ತೀನಿ ರೀ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಬೇಕಲ್ಲ. ಈಗ ಮೆಣಸಿನ್ಕಾಯಿನ ಹಾಕೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋದೇ ಮಾಮೂಲಿ, ಎಲ್ಲರಿಗೂ ಗೊತ್ತಿರುತ್ತೆ. ಸ್ವಲ್ಪ ಎಣ್ಗಾಯಿ ಇದ್ದು ಎಣ್ಗಾಯಿ ತೊಗೊಂಡಿನಿ, ಎಣ್ಣೆ, ಟಮಾಟಿ ಕಾಯಿ ತೊಗೊಂಡಿನಿ ರೀ, ನಾ ಹಣ್ಣು ತೊಗೊಂಡಿಲ್ಲ. ಕಾಯಿ, ಉಳ್ಳಾಗಡ್ಡಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಇಂಥವೆಲ್ಲ ಹಾಕಿ ಹಾಕಿ ಮಾಡೋದು ನೋಡಿರಿ. ಚಟ್ನಿಯನ್ನು ಎಲ್ಲರಿಗೂ ಗೊತ್ತಿದ್ದಿದ್ದೈತ್ರಿ. ಈಗ ನೋಡಿರಿ, ಎಲ್ಲ ಹುರಿದು ಮಿಕ್ಸಿಗೆ ಹಾಕೀನಿ ಹಸಿಮೆಣ್ಸಿನ್ಕಾಯಿ ಚಟ್ನಿನ. ಇದ್ರಾಗ ತೆಗೆದು ಬಿಡ್ತೀನಿ ಅಷ್ಟನ್ನು. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ, ಕಾಳು ಮಾಡ್ತೀನಿ. ಇಲ್ಲ ಅನ್ನ ರೆಡಿ ಆಗಕತ್ತೈತಿ, ಇನ್ನು ರೊಟ್ಟಿ ಮಾಡ್ಬೇಕು ನೋಡಿರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಸೂಪರ್ ಅಂದ್ರೆ ಸೂಪರ್. ಇಷ್ಟು ಉಳ್ಸೀನಿ. ಇದ್ರಾಗ ಸ್ವಲ್ಪ ನೀರು ಹಾಕಿ ತೊಳೆದು ಕಾಳಿಗೆ ಹಾಕಿಬಿಡ್ತೀನಿ, ಚಲೋ ಆಗತ್ತೆ ರೀ. ಬರ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಬಿಸಿ ರೊಟ್ಟಿ ಊಟ ಮಾಡೋಕೆ. ಇನ್ನು ರೊಟ್ಟಿ ಮಾಡಿಲ್ಲ, ಸದ್ಯ ಮಾಡ್ತೀನಿ. ಕಾಳು ಬೆಳ್ಳುಳ್ಳಿ ಹಾಕ್ತೀನಿ. ಸ್ವಲ್ಪ ಪಟ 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 ಮಾಡ್ಬೇಕ್ರಿ. ಟೈಮ್ ಒಂದು ಗಂಟೆ ಆಗಕ್ಕೆ ಬಂದೈತಾಗಲ್ಲೇ. ಇನ್ನೇನು ಬರ್ತಾರ ನಮ್ಮ ಯಜಮಾನ್ರು, ವಾ ಅಂದ್ರೆ ಎರಡು ಗಂಟೆಗೆ ಬರ್ತಾರೆ ರೀ, ಈಗಲ್ಲ. ಹಂಗಾಗಿ ಬಿಸಿ ಹಂಚಿನ ಮ್ಯಾಗಳು ಊಟ ಮಾಡಿಬಿಟ್ಟು ಕೊಡಕ್ಕೆ ನಡಿತೈತ್ರಿ. ಅನ್ನ ಪಲ್ಯವು ಇಂಥದ್ದಾಗ್ಬಿಟ್ರೆ ಆತ್ರಿ. ಕಾಳು ಮಾಡಿಂದ ಒಳಗೆ ಸಿಗ್ತೀನಿ ರೀ ನಿಮ್ಗೆ. ಈಗ ಒಂದೊಂದು ಟಮಾಟಿ ಕಾಯಿ ಹಾಕೀನಿ ರೀ, ಹಣ್ಣು ಹಾಕಿಲ್ಲ ನಾನು. ಈಗ ಫ್ರೈ ಸ್ವಲ್ಪ ಕರಿಬೇಕು, ಸ್ವಲ್ಪ ಫ್ರೈ ಮಾಡ್ತೀನಿ. ಆಮೇಲೆ ಕಾಳು ಹಾಕ್ಬಿಡ್ತೀನಿ, ಮಡ್ಕೆ ಕಾಳು.
ಒಂದು ಕೈಲಿ ಫೋನು, ಒಂದು ಕೈಲಿ ಇದು ರೀ, ಏನೇನು ಆಗಲ್ಲ ರೀ, ಆದರೂ ಮಾಡಲೇಬೇಕಲ್ರಿ. ಈಗ ಉಳ್ಳಾಗಡ್ಡಿ ತಪ್ಪಲ ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ತಪ್ಪಲ ಹಾಕೀನಿ ನೋಡಿರಿ. ಇನ್ನು ಉಪ್ಪು, ಅರ್ಶಿನ ಪುಡಿ ಅದೆಲ್ಲ ಏನೂ ಹಾಕಿಲ್ಲ. ಫಸ್ಟ್ ಇದೊಂದು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಹಾಕ್ತೀನಿ. ಈಗ ಇವು ಹಸಿಮೆಣ್ಸಿನ್ಕಾಯಿ ಖಾರದ ನೀರು ಇತ್ತಲ್ಲ ರೀ, ಇದನ್ನು ಹಾಕ್ಬಿಡ್ತೀನಿ. ಒಣ ಖಾರ ಹಾಕಲ್ರಿ, ಹಸಿ ಖಾರದ ನೀರಿತ್ತಲ್ಲ. ಸ್ವಲ್ಪ ಘಾಟ್ ರೀ ಫ್ರೆಂಡ್ಸ್, ಘಾಟ್ ಒಂದು ಸ್ವಲ್ಪ ನನಗೆ ಆಗಿ ಬರಗಲ್ಲ ರೀ. ಇದಕ್ಕೆ ಅರ್ಶಿನ ಪುಡಿ, ಮಸಾಲೆ ಅದನ್ನೆಲ್ಲ ಹಾಕ್ತೀನಿ ರೀ ಇದಕ್ಕೆ. ಈಗ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಅಡುಗೆ ಅಂತೂ ಎಲ್ಲ ಆತು, ಮಾಡಾಕತ್ತೀನಿ ನೋಡಿರಿ. ಎಷ್ಟು ಹಿಟ್ಟು ಅದೀನಿ. ತಡ್ರಿ, ಅಡುಗೆ ತೋರಿಸ್ತೀನಿ ಒಂದು ಸ್ವಲ್ಪ ಬೆನಿಲಿ ನೋಡಿರಿ. ಕಾಳದನ್ನಷ್ಟು ಮಾಡೀನಿ ಎಲ್ಲ, ಅನ್ನ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಎಲ್ಲ ರೆಡಿ ಆಗೈತೆ ರೀ. ಬಡ ಬಡ ರೊಟ್ಟಿ ಮಾಡ್ತೀನಿ, ಇನ್ನೇನು ಬರ್ತಾರೆ. ಒಂದು ಗಂಟೆ ಆಕೈತಿ ಟೈಮು. ಮಾಡ್ತೀನಿ ರೀ ರೊಟ್ಟಿ. ಈಗ ನೋಡಿರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ.
ಏನು ಪಲ್ಯ?
ಅದು ಹಸಿಮೆಣ್ಸಿನ್ಕಾಯಿ ಚಟ್ನಿ ನೋಡಿ, ತೆಗಿ ಮಲ್ಲಕ್ಕೆ. ರೊಟ್ಟಿ ರೆಡಿ ಆಗಕತ್ತಾವು. ಇದು ಲಾಸ್ಟ್ನೇ ರೊಟ್ಟಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದು.
ಹ್ಞೂ, ಒಂದು ಚಟ್ನಿ ಐತೆ ನೋಡಲ್ಲಿ ಬಟ್ಟಲ್ದಾಗ, ಆಚೆ ಕಡೆ ಐತೆ ನೋಡಿ.
ಹ್ಞೂ, ತಡಿ. ಭಾಳ ಚೆನ್ನಾಗಿ.
ಹ್ಞೂ, ಈಗ ಹುಷಾರು ರೊಟ್ಟಿ ರೆಡಿ ಆಗಕತ್ತಾವ್ರಿ ನೋಡಿರಿ. ರೊಟ್ಟಿ ರೆಡಿ ಆತು. ಮೊಸರು ತಂದಾರ ನೋಡ್ರಿ. ಅಂದಾಕ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು ನೋಡ್ರಿ. ಓಕೆ ನೋಡ್ರಿ ರೊಟ್ಟಿ.
ಗೊತ್ತಿಲ್ಲ.
ಹಾಂ, ಅಲ್ಲೇ ಇಟ್ಬಿಡು. ಬಳಸಿಟ್ಕ ಹಂಗಡ್ಕ.
ಬಾ ಬಾ ಬಾ. ಈ ನಮೂನೆ ಸುಡು ಸುಡೋದು ಹೆಂಗೆ ಉಣ್ತೀವಿ ಕೊಡಿ.
ಬಿಸಿ ಐತಲ್ಲ, ಹೊಟ್ಟೆ ತುಂಬುತ್ತಾಳೆ, ಉಣ್ಣು. ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು.
ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕಾಳು ಚಟ್ನಿ, ಮೊಸರು.
ಹ್ಞೂ, ಅವ್ರಿಗೆ ರೊಟ್ಟಿ ಕೈ ಸುಡಕತ್ತೈತ್ರಿ ಫ್ರೆಂಡ್ಸ್. ನೋಡ್ರಿ ಊಟ. ಗಾಳಿಗೆ ಅದಕ್ಕೆ ಕದ ಇದನ್ನು ಮಾಡ್ತಾಳೆ. ಇಲ್ಲಿ ಮಜ್ಜಿಗೆ ತಂದಾರ.
ಬಿಸಿಲು ಐತಲ್ಲ.
ಹ್ಞೂ, ಮಜ್ಜಿಗೆ ತಂದ್ಯಾನ?
ಹ್ಞೂ.
ಬಿಸಿಲು ಐತಲ್ಲ,
ಬಿಸಿಲು ಐತಪ್ಪ ಮರ, ಏನು ಮಾಡ್ತೀನಿ ನೋಡಿ. ಚಲೋ ಆಗೈತೆ ರೀ ಹಸಿಮೆಣ್ಸಿನ್ಕಾಯಿ ಮಸ್ತ್ ಚಟ್ನಿ ಮಸ್ತ್ ಆಗೈತಲ್ಲ.
ಎಲ್ಲ ಮಸ್ತ್ ಐತೆ. ಏ ಚಲೋ ಆಗೈತೆ. ಭಾಳ ದಿನ ಆಯ್ತು ಮಾಡಿದ್ದಿಲ್ಲ ಅದನ್ನು.
ಹೌದು,
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ ರೊಟ್ಟಿ ಊಟ
ಬಿಸಿ ಬಿಸಿ ರೊಟ್ಟಿ, ರೊಟ್ಟಿ ಊಟದ ಮುಂದೆ ಯಾವ್ದಾದ್ರು ನೋಡ್ರಿ.
ತಡಿ, ಒಂದು ಹಂಚಿನ ಮ್ಯಾಗ ಹಾಕ್ನ ನೋಡ್ರಿ. ಹಂಚಿನ ಮ್ಯಾಗ ಹಾಕೀನಿ. ಅವ್ರ ದಿನ ಈ ಬಿಸಿ ರೊಟ್ಟಿ ಕೊಟ್ಟಿನಲ್ಲ, ರೊಟ್ಟಿ ಊಟನ ಚಲೋ ಇದಿಲ್ಲ ರೀ
ಹ್ಞೂ
ಫ್ರೆಂಡ್ಸ. ಕೆಲವೊಂದು ರೆಸಿಪಿ ಬದ್ಲಿ ಏನು ಮಾಡಲ್ರಿ, ಯಾಕಂತಂದ್ರೆ ನಮ್ಮ ಯಜಮಾನ್ರಿಗೆ ರೊಟ್ಟಿ ಇರ್ಬೇಕು ರೀ, ನಮಗೂ ರೊಟ್ಟಿ ಇರ್ಬೇಕು, ಅವ್ರಿಗೆ ಇರ್ಬೇಕು. ಹಂಗಾಗಿ ಒಂದು ಸ್ವಲ್ಪ ಕಮ್ಮಿ ರೀ ಯಾವ್ದಾರ ಅಲ್ಲಿ, ಹೌದಿಲ್ಲ ರೀ?
ಹ್ಞೂ
ಇದ ಚಲೋ ಅದಿಲ್ಲ ರೀ ಊಟ.
ಬೆಸ್ಟ್ ಇದು.
ಅಷ್ಟು ಸ್ವಲ್ಪ ನೋಡೋರಿಗೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಬೇಸರ ಆಗುತ್ತೇನಂತ.
ಬೇಸರನಾಗಲ್ಲ ಅವರು, ಮತ್ತು ರೊಟ್ಟಿ ಊಟ ಚಲೋ ಅಂತಾರೆ ಅವರು.
ಹ್ಞೂ ಖುಷಿ ಆತಿಲ್ಲ ಬಿಸಿ ರೊಟ್ಟಿ?
ದಿವಸ ಮಾಡಿನ ಬರ್ತಿದ್ನೆ, ಬಿಸಿ ಸಿಗ್ತಿದ್ದಲ್ಲ.
ಹ್ಞೂ ಇವತ್ತು ಲೇಟಾಗಿ ಮಾಡಾಕತ್ತೀನಿ ನಾನು.
ಇವತ್ತು ಬಿಸಿ ರೊಟ್ಟಿ ಮಾಡಕತ್ತೀನಿ ನೋಡಿ.
ರೊಟ್ಟಿ ಬೆನೆಕತ್ತೈತ್ರಿ.
ಬಂದ್ ಮಾಡಿಬಿಡ.
ಹ್ಞೂ ಬಂದ ನೋಡು. ಹ್ಞೂ ಕರ್ದು ಬಿಡಿದ ಒಂದ್ಸಲ ಹಂಚಿನ ಮ್ಯಾಗ ರೊಟ್ಟಿ. ಅವ್ರ ಹ್ಞೂ ಇಂತಾಗ ರೊಟ್ಟಿನ
ನೀವು ನೀವು ಉಂಡ್ಬಿಡು. ಈ ಪುಟ್ಯಾಗ ಹಾಕು.
ಇಲ್ಲ ಕೈಯಾಗ ತಗೋ, ಹೊರಗೆ ನಡಿ ನೀನು. ಪ್ಯಾನ್ ಹಚ್ಕೊಂಡು ಕುಂತಾಗ ಈ ಕುದಿಯಾಗ ಈ ಜಳದಾಗ ನೋಡು ತಗಡ ಉಯ್ಯೋ ಉಗಿ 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 ಅಂತವಾಗ.
ಹೊರಗೆ ಹೋಗ್ಬಿಡೇನು?
ಹ್ಞೂ ರೈಟ್. ನಾನು ಇದನ್ನ ಸ್ವಲ್ಪ ತೊಳಿತೀನಿ, ತೊಳೆದು ನಾನು ಊಟ ಮಾಡ್ತೀನಿ.